ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ಹೇಳಿ ಅಣ್ಣ. ಮಹೇಶ್ ಬಿಪಿ ಅಂತ, ಬರ್ ಬೋರಪುರದಿಂದ, ಮದ್ದೂರು ತಾಲೂಕು.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್? ಬೋರಾಪುರ, ಮದ್ದೂರು ತಾಲೂಕು. ಸರ್ ಏನ್ ಅನ್ಸ್ತದೆ ನಿಮ್ಗೆ ಜಾತ್ರೆ?
ಜಾತ್ರೆ ಏನಿಲ್ಲ, ಖುಷಿ ಆಯ್ತೈತೆ.
ಹಾ, ಎಷ್ಟ್ ಜೊತೆ ಎತ್ಗಳನ್ನ ಕರ್ಕೊಂಡ್ ಬಂದಿದ್ರಿ?
ಹಿಂಗೋ ತರೋದಕ್ಕೆ ಒಂದು ಜೊತೆ ಕರುಗಳು, ಒಂದು ಒಂಟಿ ದನ, ಇನ್ನೊಂದು ಒಂಟಿ ಕರ ಹಸು.
ಹಾ ಹಾ, ವ್ಯಾಪಾರ ಆಯ್ತಾ ಏನು?
ಇನ್ನೂ ಇಲ್ಲ, ಎಲ್ಲ ಕೇಳ್ತಾವ್ರೆ, ಹೋಯ್ತಾ ಇದಾರೆ.
ಎಲ್ಲ ಕೇಳ್ತವ್ರೆ.
ವ್ಯಾಪಾರ ಸೆಟ್ ಐತಲ್ಲ.
ಇದೇನ್ ಜೊತೆನಾ ಇದು?
ಹಾಂ, ಇದು ಜೊತೆ, ಇದು ಹನ್ನೊಂದು ತಿಂಗಳು ಕರು.
ಏನ್ ಎಷ್ಟು ತಿಂಗಳು ಕರು ಸರ್ ಇದು? ಹನ್ನೊಂದು ತಿಂಗಳು ಕರು.
ಹ್ಞೂ, ಇದು ಲಕ್ಷದ ಐದು ಸಾವಿರ ಹೇಳ್ತಾ ಇದೀವಿ ಜೊತೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಲಕ್ಷದ ಐದು ಸಾವಿರ ಹೇಳ್ತಾ ಇದ್ದೀರಾ ಜೊತೆ.
ಹ್ಞೂ,
ಕುಂಟೆ ಗುಂಟೆ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರಲ್ಲ, ಇದು ಮಾಡ್ಬೇಕು ಮಾಡಿಸಿದ್ದೀರಾ?
ಇಲ್ಲ ಇಲ್ಲ ಮಾಡಿಸಿದ್ವಿ, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮಾಡಿಸ್ತಾ ಇದೀವಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಒಂದು ಐದಾ ಫೈನಲ್?
ಲಕ್ಷದ ಒಂದು ಐದು ಫೈನಲ್ಲು ಅಂದರೆ ಏನೋ ಒಂದು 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 ಐದು ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ಮಾಡಿ ಬಿಟ್ಕೊಡ್ತೀರಾ? ಓಕೆ, ಇದು ಒಂಟಿನಾ?
ಅದು ಒಂಟಿ, ಅದು
ಏ ಏನೆಲ್ಲ ಆಗೈತೆ ಅದಕ್ಕೆ?
ಅದು ಮಾಮೂಲಿ ಎರಡೆಲ್ಲ ಆಗೈತೆ.
ಎರಡಲ್ಲಾಗಿದೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅದಕ್ಕೆ ನಲವತ್ತೈದು ಸಾವಿರ ಹೇಳ್ತಾ ಇದೀವಿ.
ನಲ್ವತ್ತೈದು ಹೇಳ್ತಾ ಇದ್ದೀರಾ?
ಹ್ಞೂ,
ಇದು ಬಂದ್ಬಿಟ್ಟು
ಇದು ಒಂಟಿ ದನ ಇದ್ರ ಜೊತೆದು ಸ್ವಲ್ಪ ಹುಷಾರಿಲ್ದನೆ ಇದಾಗ್ಬಿಟ್ಟೈತು.
ಹಾ
ಅದಕ್ಕೆ ಅದು ಮಾರ ಕೊಟ್ಬಿಟ್ಟಿದೀವಿ. ಇದ್ರ ಜೊತೆಗೆ ಹಾಕ್ಬೇಕು, ಇಲ್ಲ ಅಂದ್ರೆ ಕೊಟ್ಬಿಡ್ಬೇಕು.
ಕಡೆನಾ ಇದು?
ಮಾಮೂಲಿ ಸಮ್ಮತ್ತೈತೆ.
ಹಾ, ಅದೇ ಕಡೆ ಕಡೆ ತಾನೆ.
ಹಾಂ, ಕಡೆ ಕಡೆ.
ಏನ್ ರೇಟ್ ಹೇಳ್ತಾ ಇದ್ರ ಇದು?
ಇದು ಒಂದು ಅರವತ್ತೈದು.
ಒಂದು ಅರವತ್ತೈದು ಹೇಳ್ತಾ ಇದ್ದೀರಾ? ಈಗ ನೀವು ಕೂಟ ಗೀಟ ಮಾಡ್ಕೋತೀರಲ್ಲ, ಏನು ಕೊಟ್ಬಿಡ್ತೀರಾ?
ಕೊಟ್ಟರು ಕೊಟ್ಬಿಡ್ತೀವಿ, ಇಲ್ಲ ನಮ್ಗೆ ಸಿಕ್ಕು ನಾವು ಹಾಕತ್ತೀವಿ.
ಹಾ, ಓಕೆ ಫೈನ್. ಫೋನ್ ನಂಬರ್ ಹೇಳ್ತೀರಾ?
ಒಟ್ಕೊಳ್ಳಿ, double nine six four nine five one seven three nine.
Okay okay, thank you
ಸರಿ.
sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ತೆ. ದೊಡ್ಡಯ್ಯ ಸ್ವಾಮಿ, ಮಳವಳ್ಳಿಯಿಂದ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ? ಮಳವಳ್ಳಿ ಪಕ್ಕ
ಮಳವಳ್ಳಿ ಪಕ್ಕ ಟೌನೇ ಸರ್.
ಟೌನೇನಾ?
ಸಾಹಳ್ಳಿ, ಸಾಹಳ್ಳಿ ಹಳ್ಳಿ.
ಓಕೆ, ಯಾವ ಹಳ್ಳಿ ಸರ್?
ಹಾಂ, ಸಾಹಳ್ಳಿ ಗೌಡಗೆರೆ ಪಕ್ಕ.
ಸಾಳಿನಾ?
ಹಾಂ,
ಓಕೆ, ಏನು ಅಲ್ಲಾಗಿದೆ ಸರ್ ಇದಕ್ಕೆ?
ಇದೆಲ್ಲ ಅನಿಲ್ಲ ಸರ್, ಅಲ್ಲ ಅನಿಲ್ಲ.
ಅಲ್ಲಾಗಿಲ್ವಾ? ಏನು ರೇಟ್ ಹೇಳ್ತಿದ್ರ?
ಒಂದೂವರೆ ಹೇಳ್ತಾವ್ರೆ ಸರ್.
ಒಂದೂವರೆ ಹೇಳ್ತಿದ್ರಾ? ಫೈನಲು?
ಫೈನಲ್ಲು ಒಂದು ನಲ್ವತ್ತು ಬಂದ್ರೆ ಕೊಡ್ತೀನಿ ಸರ್.
ಇದು ಕುಂಟೆ ಗಿಂಟೆ ಎಲ್ಲ ಹೊಡ್ಸಿ ಗಾಡಿ ಕೆಲಸ ಎಲ್ಲ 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 ಹೊಡೆದಿರ?
ಗಾಡಿ ಗಿಡಿ ಕುಂಟೆ ಎಲ್ಲ ಗಾಡಿ ಎಲ್ಲ ಹೊಡೆದವೆ ಸರ್ ಎಲ್ಲ. ಒನ್ ಟ್ವೆಂಟಿ ಕೊಟ್ಟು ಕೇಳ್ತಾವ್ರೆ ಸರ್.
ಬಂದು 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 ಕೇಳ್ತಾ ಇದ್ದಾರಾ ಏನು? ಕೇಳ್ತಾ ಇದ್ದಾರಾ? ಎಷ್ಟು ಕೇಳ್ತಾ ಇದ್ದಾರಾ?
ಅವರು ಒಂದು ನಲ್ವತ್ತು ಕೇಳ್ತಾವ್ರೆ.
ಒಂದು ನಲವತ್ತು ಕೇಳ್ತಿದ್ರ?
ಒಂದು ಒಂದು ಐವತ್ತು ಕಮ್ಮಿ ಇಲ್ಲ.
ನಿಮ್ಮದು ಒಂದು ಐವತ್ತಾ? ಕಮ್ಮಿ ಇಲ್ಲ. Okay fine. ಏನೇನು ಮೇವು ಹಾಕ್ತಾ ಇದ್ದೀರಾ?
ನಾನು ಹುಳಿ ನುಚ್ಚು, ರವೆ ಬೂಸ, ಅಕ್ಕಿ ನುಚ್ಚು ಸರ್.
ಹ್ಞೂ ಓಕೆ, ಇಷ್ಟು ಹಾಕಿ ಇದು ಮಾಡ್ತಿದ್ರ.
ಹಾಂ, ಮಾಡಿ.
ಫೋನ್ ನಂಬರ್ ಹೇಳ್ತೀರಾ ತಮ್ಮದು? ಇವ್ರ ಫೋನ್ ನಂಬರ್ ಬಂದ್ಬಿಟ್ಟು eight two nine six four five four nine five nine. Thank you.
ಹೌದು ಸರ್, ಹೌದು ಸರ್. ಹಾಂ.
ಹಾಂ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಅನುದೀಪ್.
ಹಾಂ, ಎಲ್ಲಿಂದ ಬರ್ತಾರೆ?
ನಾನು ಮದ್ದೂರು ವಾಸ, ಉಂಬ್ರಳ್ಳಿ ಊರು ಸರ್, ಕಿಲ್ಲಾರ.
ಕೀಲಾರ. ಓಕೆ, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಜಾತ್ರೆ ಇನ್ನ ದನಗಳು ಬರ್ಬೇಕಾಯ್ತು.
ಹಾಂ
ಎಲ್ಲ ದನಗಳಿಗೆ ಎಲ್ಲ ಜಾತ್ರೆಗಿಂತ ದನಗಳು ಕಮ್ಮಿ.
ಹಾಂ,
ಪ್ರಚಾರ ಯಾರು ಮಾಡ್ಲಿಲ್ಲ ಈ ಜಾತ್ರೆಗೆ.
ಪ್ರಚಾರ ಮಾಡಲಿಲ್ಲ ಅಂತ ಹೇಳ್ತೀರಾ? ನಿಮಗೆ ಹೆಂಗ್ ಗೊತ್ತಾಯ್ತು ಹಂಗಾದ್ರೆ ಜಾತ್ರೆ ನಡಿ?
ನಾವು ಸ್ವಂತ ಮದ್ದೂರಲ್ಲೇ ವಾಸ ಇರೋದು ನಾನು, ಹಂಗಾಗಿ ವರ್ಷ ವರ್ಷನೂ ಕಟ್ತೀನಿ ನಾನು.
ಹಾಂ, ವರ್ಷ ವರ್ಷ ಕಟ್ತೀರಾ? ಈಗ ಎಷ್ಟು ಜೊತೆ ಕಟ್ಟಿದ್ದೀರಾ?
ನಮ್ದು ಒಂದೇ ಜೊತೆ ಇರೋದು ಕರ.
ಒಂದೇ ಜೊತೆ. ಎಷ್ಟು ತಿಂಗಳು ಕರು ಇದು?
ಇದು ಒಂದು ವರ್ಷ ಮೇಲೆ ಒಂದು ತಿಂಗಳಾಗೈತೆ.
ಏನೇನು ಮೇವು ಹಾಕ್ತಾ ಇದ್ದೀರಾ?
ಒಣಹುಲ್ಲು, ರಾಗಿ ಹುಲ್ಲು ಅಷ್ಟೇ ಸರ್.
ಹ್ಞೂ ಅಷ್ಟೇ. ಹಾಲು ಏನಾದರೂ ಹಾಕ್ತಾ ಇದ್ದೀರಾ?
ಹಾಲು ಕುಡಿ, ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಹಾಲು ಕುಡಿಸ್ತೀವಿ.
ಹಾಂ, ಅಷ್ಟೇ. ಅದು ಬಿಟ್ಟರೆ ಮೊಟ್ಟೆ ಗಿಟ್ಟೆ?
ಮೊಟ್ಟೆ ಏನು ಕೊಡಲ್ಲ.
Okay fine. ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಎಂಬತ್ತು ಹೇಳ್ತಿದ್ದೀವಿ ಸರ್.
ಒಂದು ಎಂಬತ್ತು. ಫೈನಲ್
ಫೈನಲ್ ಒಂದು ಅರವತ್ತು, ಒಂದು ಎಪ್ಪತ್ತಕ್ಕೆ ಬಂದರೆ ಕೊಟ್ಬಿಡ್ತೀವಿ ಸರ್.
ಒಂದು ಅರವತ್ತು, ಒಂದು ಎಪ್ಪತ್ತಕ್ಕೆ ಬಂದರೆ ಬಿಡ್ತೀರಾ. ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ?
ಎಲ್ಲ ಮಾಡಿದ್ದೀವಿ ಸರ್.
ಗಾಡಿ ಕೆಲಸ ಎಲ್ಲ ಎಲ್ಲ ಮಾಡಿ.
ಗಾಡಿ ಕೆಲಸ ಎಲ್ಲ ಆಗೈತೆ. ಸೋಕಿ ಗಾಡಿನೂ ಮಾಡಿಸಿದೀವಿ.
ಓಕೆ, ಈಗ ನೀವು ಗಾಡಿ ಎಲ್ಲ ಬೆಳಗ್ಗೆ ಹೊತ್ತು ಪ್ರಾಕ್ಟೀಸ್ ಮಾಡಿಸ್ತೀರಾ ಇದರಲ್ಲಿ?
ಹಾಂ, ಪ್ರಾಕ್ಟೀಸು ಮಾಡಿಸಿದೀವಿ, ದೊಡ್ಡ ಗಾಡಿನೂ ಕಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹಾಂ, ಈಗ ನಿಮಗೆ ಏನಾದರೂ ರೇಸ್ ಅಂತ ಏನಾದರೂ ಇಂಟ್ರೆಸ್ಟ್ ಇದೆಯಾ ನಿಮಗೆ ರೇಸ್?
ಏನು ರೇಸ್ ಏನಿಲ್ಲ ಸರ್, ದನ ಸಾಕಿ ದನ ಉಳಿಸ್ಬೇಕು ಅಂತ ನಮ್ಗೆ ಆಸೆ.
ಓಕೆ, ನಾಟಿ ದನ ಸಾಕಬೇಕು ಉಳಿಸ್ಬೇಕು ಅನ್ನೋದು ಒಂದು ಇದು ಮೈನ್ ಇಂಟೆನ್ಷನ್.
ಹಾಂ, eight six six zero six five four three double eight.
ಫೋನ್ ನಂಬರ್ ಹೇಳ್ತೀರಾ? ಹ್ಞೂ okay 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 thank you
Thank you sir.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಲಿಖಿ ಜಿ ಪಿ, ಗುರುದೇವರಳ್ಳಿ.
ಎಲ್ಲಿಂದ ಬರ್ತಾರ? ಗುರುದೇವರಳ್ಳಿ. ಏನು ಅನ್ಸುತ್ತೆ ಜಾತ್ರೆ?
ಜಾತ್ರೆ ಖುಷಿ ಅನಿಸ್ತದೆ, ಹಳ್ಳಿಕಾರ್ ಬೆಳೆಸ್ಬೇಕು ಅನಿಸ್ತದೆ.
ಖುಷಿ ಅನ್ಸುತ್ತಾ? ಹಾಂ, ಬೆಳೆಸ್ಬೇಕಂದ್ರೆ ಏನು ಮಾಡಬೇಕು?
ತಿಂಡಿ ಕೊಡಬೇಕು, ಮೇವು ಕೊಡಬೇಕು, ಹೊಟ್ಟೆ ತುಂಬ ನೀರು ಕುಡಿಸ್ಬೇಕು.
ಹಾಂ, ಅದು ಆ ಥರ ಬೆಳೆಸ್ಬೇಕು ಅಂತಂದ್ರೆ, ತಳಿ ಬೆಳೆಸ್ಬೇಕು ಅಂದ್ರೆ ಏನು ಮಾಡಬೇಕು?
ಹ್ಞೂ ಸರ್, ತಳಿ ಬೆಳೆಸ್ಬೇಕು ಅಂದ್ರೆ ಚೆನ್ನಾಗಿ ಬೆಳೆಸ್ಬೇಕು ಮೇಯಿಸಿ.
ಹಾಂ, ಪ್ರೋತ್ಸಾಹ ಮಾಡಬೇಕು ಅಲ್ವಾ?
ಹ್ಞೂ ಸರ್.
ಸಾಕೋರ್ಗೆಲ್ಲ ಪ್ರೋತ್ಸಾಹ ಮಾಡಬೇಕು. ಇಂಥ ಜಾತ್ರೆ ಕಟ್ತಾ ಇರೋ ಕಡೆ ಎಲ್ಲ ಹೋಗ್ಬೇಕು, ಎಲ್ಲ ಪ್ರಚಾರ ಮಾಡಬೇಕು.
ಸರ್, ಎಲ್ಲ ಕಡೆನೂ ಹೋಗಿ ಬರ್ತಾಯಿದ್ದೀವಿ.
ಎಲ್ಲ ಕಡೆ ಹೋಗ್ತೀರಾ ನೀವು?
Yes sir.
ಏನು ಏನು ಮಾಡ್ಕೊಂಡಿರೋದು ನೀವು?
ನಾವು first year I T I ಓದ್ತೇನೆ.
First year I T I ಮಾಡ್ತಿದ್ರಾ?
ಹಾಂ
ಸೊ ಇದು ಇದು ಮಾಡ್ಬಿಟ್ಟು ಬೇರೆ ಇದು ಮಾಡ್ಬೇಕು ಅಂತ ನೀವು ಈಗ ಹಳ್ಳಿಗಾರ್ ಸಾಕ್ಬೇಕು ಅಂತ ಅಂದ್ಬಿಟ್ಟು.
ಹಾಂ, ಹಳ್ಳಿಕಾರ್ ಸಾಕಬೇಕು ಅಂತ.
ಓಕೆ, ಎಷ್ಟು ತಿಂಗಳು ಇದು? ಏನೆಲ್ಲ ಆಗಿದೆ ಇದಕ್ಕೆ?
ಇದು ನಾಲ್ಕಲ್ಲ.
ನಾಲ್ಕಲ್ಲು ಆರಲ್ಲ?
ಹಾಂ ಸರ್, ಒಂದೂವರೆ.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದೂವರೆ.
ಹಾಂ, ಫೈನಲ್ ಒಂದು ನಲ್ವತ್ತು ಸರ್.
ಫೈನಲ್? ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಗಾಡಿ ಕೆಲಸ ಉಳುದು, ಕಬಡ್ಡಿದೆಲ್ಲ.
ಕಬ್ಬನ್ ಎಲ್ಲ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ ಸರ್, ಫೈನಲ್ ಒಂದು ನಲ್ವತ್ತು.
ಫೈನಲ್ ಒಂದು ನಲ್ವತ್ತು. ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಸರ್ ಆಯಿತು ಸರ್ ಆಯಿತು.
ಫೋನ್ ನಂಬರ್ ಹಾಂ ಹೇಳಿ.
ತೊಂಬತ್ತು ಹತ್ತೊಂಬತ್ತು ಹತ್ತು ಎಂಬತ್ತು ಹದಿನೇಳು.
ಹ್ಞೂ ಓಕೆ, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಅಣ್ಣ. ಶಿವು ಅಂತ, ಹೊನಗಳಿ ಮಠ.
ಶಿವರು. ಎಲ್ಲಿಂದ ಬರ್ತಾ ಇದ್ದೀರಾ? ಹೊನಗನಹಳ್ಳಿ ಬೆಟ್ಟ. ಸರ್, ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಒಂದ್ ಐದು ವರ್ಷ ಆಯ್ತು
ಐದು ವರ್ಷ. ಎಷ್ಟು ಜೊತೆ ಏರ್ಗಳನ್ನ ಹಾಕಿದ್ದೀರಾ ಈಗ?
ಅಣ್ಣ. ಹೋದ ವರ್ಷ ಎರಡು ಜೊತೆ ಇದ್ದ, ಈಗ ಮೂರ್ ಜೊತೆ ಅವೆ, ಒಂದೇ ಜೊತೆ ಹಾಕ ಬಂದಿರೋದು.
ಹಾ, ಈಗ ಒಂದ್ ಜೊತೆ ಹಾಕಿದ್ದೀರಾ.
ಹಾ ಅಣ್ಣ, ಪ್ರತಿ ವರ್ಷ ಬರ್ತೀವಿ ಅಣ್ಣ.
ಪ್ರತಿ ವರ್ಷ ಬರ್ತಾ ಇರ್ತೀರಾ ನೀವು? ಏನೆಲ್ಲಾಗಿದೆ ಇದಕ್ಕೆ?
ಇದೆಲ್ಲ ಆಗಿಲ್ಲ ಅಣ್ಣ, ಅದು ಇನ್ನ
ಅಲ್ಲಾಗಿಲ್ಲ, ಹಾಲಲ್ಲ ಅಂತ ಹೇಳ್ತಾರಲ್ವಾ?
ಅಲ್ಲ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಎರಡು ಮೂವತ್ತು ಹೇಳ್ತಾವಣ್ಣ.
ಎರಡು ಮೂವತ್ತು.
ಮೂವತ್ತು.
ಫೈನಲ್?
ಎರಡು ಹತ್ತು ಮಾನ ಬಿಡ್ತೀವಿ.
ಇದು ಏರೆಲ್ಲ ಕಟ್ತಾ ಇದ್ದೀರಾ ಇದಕ್ಕೆ?
ಗಾಡಿ ಕಟ್ಟಿದ್ದೀವಿ ಅಣ್ಣ, ಏರೆಲ್ಲ ಕಟ್ಟಿಲ್ಲ, ಬರೀ ಗಾಡಿ ಓಡಾಡ್ತಿರ್ತೀವಿ.
ಗಾಡಿ ಕಟ್ಟಿದ. ಹಾ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಕರೆಕ್ಟ್ ಆಗೈತೆ ಅಣ್ಣ.
ಓಕೆ ಸರ್, ಫೈನಲ್ ಅಂತಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್? ಅದು ಬಿಟ್ಟು ಹಾ ಅದರಿಂದ ಕೆಳಗಡೆ ಬರಲ್ವಾ ನೀವು?
ಅಷ್ಟೇ ಅಣ್ಣ, ಹತ್ರ ಕಡಿಮೆ ಇಲ್ಲ ಇಲ್ಲ ಅಣ್ಣ.
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ?
ಮಾಮೂಲಿ ಒಣಹುಲ್ಲು ತಿಂಡಿ.
ಒಣಲು ತಿಂಡಿ. ಓಕೆ, ಫೋನ್ ನಂಬರ್ ಹೇಳ್ತೀರಾ?
Seven two zero four triple one three zero three.
Thank you. ನೋಡ್ರಿ, ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ರಾಜು ಅಂತ ಸರ್.
ರಾಜು ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಗೊರನಹಳ್ಳಿಯವರು.
ನೂರಿನಲ್ಲಿ. ಸರ್, ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ?
ಜಾತ್ರೆ ಏನೋ ಒಳ್ಳೆ ಜಾತ್ರೆ.
ಹ್ಮ್
ಇಲ್ಲಿ ಸೌಕರ್ಯ ಸಪ್ಲೈ ಇಲ್ಲ
ಸರ್, ಸೌಕರ್ಯ ಅಂದ್ರೆ ಏನೇನು ಇರ್ಬೇಕಾಯ್ತು ಸರ್ ನಿಮ್ಗೆ?
ಸರ್. ನೀರು ಅಂತ ಸೌಕರ್ಯ ಇಲ್ಲ.
ಓಕೆ,
ಅಲ್ಲಿ ಏನು ಪ್ರಾ ಇದಿಲ್ಲ, ಬಹು ಇದು ಇದಿಟ್ಟಿಲ್ಲ, ಇಲ್ಲ ಕಮಿಟಿ ಇಲ್ಲ, ಆ್ಯಂಡ್ ಇದು ಪ್ಲೇಸ್ ಇಲ್ಲ ಕಟ್ಟಾಕೋಕೆ.
ಬಹುಮಾನ ಇಲ್ಲ, ಹಾ, ಕಮಿಟಿ ಇಲ್ಲ, ಓಕೆ, ಪ್ಲೇಸ್ ಇಲ್ಲ, ಮೊದಲನೇದಾಗಿ ಪ್ಲೇಸ್ ಇಲ್ಲ.
ಹಾಂ, ಪ್ಲೇಸ್ ಇಲ್ಲ,
ಯಾಕಂದ್ರೆ ಈಗ ನನಗೆ ಗೊತ್ತಿರೋದು ಏನು ಅಂತಂದ್ರೆ ಟೌನ್ ಅಲ್ಲಿ ಒಂದಷ್ಟು ಮೈನ್ ರೋಡ್ ಅಲ್ಲಿ ಎಲ್ಲ ಅಂಗಡಿಗಳೈತೆ, ಸೊ ಹಂಗಾಗಿ ಕಟ್ಲಿಕ್ಕೆ ಆಗೋದಿಲ್ಲ.
ಅಂಗಡಿಗಳಾಗೋಯ್ತು. ಹಾಂ,
ಇನ್ನು ನೀರಿನ ವ್ಯವಸ್ಥೆ ನನಗೆ ಗೊತ್ತಿರೋ ಪ್ರಕಾರ ಈಗ ಟ್ಯಾಂಕಲ್ಲಿ ಹೊಡಿತಾ ಇದ್ದಾರೆ ನೀರು.
ಟ್ಯಾಂಕ್ ಒಂದೇ ಟ್ರಿಪ್ ಬಂದಿತ್ತು.
ಒಂದೇ ಟ್ರಿಪ್ಪಾ?
ಹ್ಞೂ, ಈಗ ನನಗೆ ಒಂದೇ ಟ್ರಿಪ್ ಕೊಟ್ಟರೆ ನಾವು ಕೊಡ ಮೇಲೆ ಮಾಡಕತ್ತಾ?
ಹಂಗಲ್ಲ, ಬಂದಾಗ ಹಿಡ್ಕೋಬೇಕು.
ಹಾಂ
ನಾವು ಅದನ್ನ ಕೇಳಿದ್ವಿ, ಆ ಥರ ಕೇಳಿದ್ಕೆ ಅವ್ರು ಆ ಥರ ಹೇಳಿದ್ರು.
ಹಾಂ
ಅದು ಬಿಟ್ರೆ ಕಮಿಟಿ ಇಲ್ಲ, ಅದು ಒಪ್ಕೋತೀನಿ.
ಸರಿ
ಮುಂದಿನ ವರ್ಷಗಳಲ್ಲಿ ಕುತ್ಕೊಂಡು ನಾವು ನಾವು ಒಂದು ಸ್ವಲ್ಪ ಮಾತಾಡಿಸಿ ಮಾಡ್ಸೋಣ ಸರ್ ಅದನ್ನು.
ಸರಿ ಆಯ್ತು
ಏನೆಲ್ಲಾಗಿದೆ ಸರ್ ಈಗ ಇದಕ್ಕೆ?
ಸರ್. ಇದು ನಾಲ್ಕಲ್ಲು.
ನಾಲ್ಕಲ್ಲ?
ಹಾಂ ಹಾಂ ಸರ್, ಇದು ಮೂರು ಲಕ್ಷ ಹೇಳ್ತಾ ಇದ್ದೀನಿ.
ನಾಲ್ಕಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ? ಮೂರು ಲಕ್ಷ ಹೇಳ್ತಾ ಇದ್ದೀರಾ?
ಏಯ್
ಓಕೆ. ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಎಲ್ಲ ಸರ್,
ಎಲ್ಲ ಎಲ್ಲ ಮಾಡಿಸ್ತಿದ್ದೀರಾ? ಕಬ್ಬನ್ ಗಾಡಿ
ಕಬ್ಬು ಗಾಡಿ, ಉಳುಮೆ ಎಲ್ಲ ಮಾಡ್ತೀವಿ,
ಎಲ್ಲ ಎಲ್ಲ ಮಾಡಿಸ್ತಿದ್ದೀರಾ? ಈಗ ನಿಮಗೆ ಮದ್ದೂರು ಹತ್ರ ಇರೋದ್ರಿಂದ ಬಂದ್ಬಿಡ್ತೀರಾ ನೀವು.
ಬಂದ್ಬಿಡ್ತೀವಿ
ಇದು ಬಿಟ್ರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಸರ್. ನಾವು ಸಾತ್ನೂರ್ಗೆ ಹೋಗಿದ್ದು, ಸಾತ್ನೂರಲ್ಲಿ ಸೆಕೆಂಡ್ ಪ್ರೈಸ್ ಆಗಿದ್ದು.
ಸಾತ್ನೂರು. ಓಕೆ. ಅದು ಬಿಟ್ರೆ ಬೇರೆ ಯಾವ ಜಾತ್ರೆ?
ಇನ್ನು ಬೇರೆ ಕಡೆ ಎಲ್ಲೂ ಹೋಗಲ್ಲ ನಾವು. ಮದ್ದೂರು ಇಲ್ಲ ಇದು ಇಲ್ಲ ಕೆಂಗಲು, ಚಿ ಚಿಂಗಾಂಕನಹಳ್ಳಿ
ಹಾಂ, ಕೆಂಗಲ್ಗೆ ಹೋಗ್ತೀರಾ? ಚಿಕ್ಕಂಕನಹಳ್ಳಿಗೆ ಹೋಗ್ತಾರಾ? ಓಕೆ. ಸೊ ಈ ಥರ ಎಲ್ಲ ಹೋಗ್ತಾ ಇರ್ತೀರಾ?
ಹೋಗ್ತಾ ಇರ್ತೀವಿ.
ಓಕೆ. ನಿಮ್ಗೆ ಏನು ಅನ್ಸುತ್ತೆ ಸರ್ ಈಗ ಬೇರೆ ಜಾತ್ರೆ ಕಂಪೇರ್ ಮಾಡಿದ್ರೆ ಈ ಮದ್ದೂರಲ್ಲಿ ಸ್ವಲ್ಪ ಡಮ್ಮಿ ಅನ್ಸುತ್ತೆ ನಿಮ್ಗೆ?
ಡಮ್ಮಿ ಅನ್ಸುತ್ತೆ ಸರ್ ಅದು.
ಡಮ್ಮಿ ಅನ್ಸುತ್ತೆ.
ಹಾಂ,
ಮುಂದಿನ ದಿನಗಳಲ್ಲಿ ಇನ್ನ ಸ್ವಲ್ಪ ಚೆನ್ನಾಗಿ ಮಾಡೋಣ.
ಚೆನ್ನಾಗಿ ಮಾಡಬೇಕು
ಓಕೆ ಸರ್, ಈಗ ಯೂತ್ಸ್ ಎಲ್ಲ ಸಾಕ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ತಂದ್ಕೊಂಡಿರ್ತೀವಿ ಸರ್. ಅದು ಆದ್ರೂ ಮದ್ದೂರು ಬೆಳಿಬೇಕು ಅಂದರೆ ರೈದು ದೇವಸ್ಥಾನ ಇದೆಲ್ಲ ಇಂಪ್ರೂವ್ ಆಗಿ ಇದು ಮಾಡಬೇಕು ಸರ್.
ಓಕೆ ಸರ್. ಹ್ಞೂ
ಇದು ಹ್ಞೂ ದನಗಳು ಎಲ್ಲ ಇದಾಗಬೇಕು ಅಂತ ಮಾಡಿಸ್ಬೇಕು
ಓಕೆ, ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ಸೋಣ ಸರ್. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
sir. Nine seven nine seven three nine two five four eight five nine.
ಹೇಳಿ sir. Okay sir, thank you sir.
Thank.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಹೇಮಂತ್ ಕುಮಾರ್, ಚೆನ್ನಪ್ಪನದೊಡ್ಡಿ, ಮಂಡ್ಯ ಪಕ್ಕ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಹೇಮಂತ್. ಎಲ್ಲಿಂದ ಬರ್ತಾರೆ? ಚೆನ್ನಪ್ಪನದೊಡ್ಡಿ, ಮಂಡ್ಯ ಪಕ್ಕನ? ಮಂಡ್ಯ ತಾಲೂಕು. ಓಕೆ, ಏನು ಅನ್ಸುತ್ತೆ ಸರ್ ನಿಮಗೆ ಜಾತ್ರೆ? ಮದ್ದೂರಲ್ಲಿ ಜಾತ್ರೆ ನಡೀತಾ ಇದೆ.
ಜಾತ್ರೆ ಏನು ಫುಲ್ ಖುಷಿಯಾಗೈತೆ.
ಹಾಂ,
ಮತ್ತು ರೆಸ್ಪೆಕ್ಟ್ ಮಾಡೋರು ಯಾ ಏನೂ ಇಲ್ಲ ಇಲ್ಲಿ, ನೀರಿನ ವ್ಯವಸ್ಥೆ ಇಲ್ಲ.
ಓಕೆ
ಮತ್ತು ಇಲ್ಲಿ ಸುಂಕ ಇಸ್ಕೊಂಡ್ರೆ ಅರವತ್ತು ರೂಪಾಯಿ ಒಂದು ಜೊತೆ ಎತ್ತಿಗೆ.
ಓಕೆ.
ನೀರಿನ ವ್ಯವಸ್ಥೆ ಕೊಡ್ಬೇಕು ಸರ್.
ಅಂದರೆ ಈಗ ಸುಂಕ ವಸೂಲಿ ಮಾಡಿದ್ರು ಆದ್ರೂ ಬೇರೆ ಫೆಸಿಲಿಟೀಸ್ ಕೊಟ್ಟಿಲ್ಲ ಅಂತ ಹೇಳ್ತೀರಾ?
ಆದ್ರೆ ಹಾಂ ಹೌದು ಸರ್,
ಓಕೆ, ಇದ್ರ ಬಗ್ಗೆ ನಾನು ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ, ಕೇಳ್ತೀನಿ ಖಂಡಿತ.
ಹೌದು ಸರ್.
ಅದು ಬಿಟ್ಟರೆ ಬೇರೆ
ಮತ್ತು ಮತ್ತು ದೊಡ್ಡ ದೊಡ್ಡ ಎತ್ಗಳು ಹೊಡ್ಕೊಂಡ್ ಬಂದಿರ್ತಾರೆ, ಅವ್ರವ್ರು ಎಷ್ಟೆಷ್ಟು ಲಕ್ಷ ಹಾಕ್ತೆ ತಂದಿರ್ತಾರೋ ಅವಕ್ಕೊಂದು ಪ್ರೈಸ್ನಾರ ವ್ಯವಸ್ಥೆ ಮಾಡ್ಬೇಕು ಸರ್.
ಹಾಂ, ಅಂದರೆ ಕಮಿಟಿ ಇಲ್ಲ ಅಂತ ಹೇಳ್ತೀರಾ?
ಹಾಂ, ಕಮಿಟಿ ಇಲ್ಲ ಸರ್ ಅಷ್ಟೇ.
ಓಕೆ, ಇದನ್ನು ಕೂಡ ನನಗೂ ಗೊತ್ತಾಯಿತು, ಎಲ್ಲ ಇದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹಾಂ ಸರ್,
ಓಕೆ, ಅದು ಬಿಟ್ಟು ಬೇರೆ ಇನ್ನ ವ್ಯವಸ್ಥೆ, ಜನಗಳು ಬರ್ತಾ ಇದ್ದಾರಾ?
ಇನ್ನೇನಿಲ್ಲ ಸರ್.
ರೈತರು ತಗೊಳ್ಳೋರು ಬರ್ತಾ ಇದ್ದಾರಾ?
ಹಾಂ, ಜನ ಪರವಾಗಿಲ್ಲ ಸರ್. ಹಾಂ ಸರ್.
ಒಟ್ಟಿನಲ್ಲಿ ಏನಂತಂದ್ರೆ ಮದ್ದೂರ್ದು ಫೇಮಸ್ ಜಾತ್ರೆ ಆಗಿತ್ತು ಅವಾಗ, ಮೊದಲೆಲ್ಲ ಆಗಿತ್ತು.
ಮೊದಲೇ ಅವಾಗ ಫೇಮಸ್ ಜಾತ್ರೆ ಆಗಿತ್ತು ಸರ್. ಈಗ ಕಟಾಕೋಕೆ ವ್ಯವಸ್ಥೆ ಇಲ್ದ ಇರೋದಕ್ಕೆ ಇದು ಹಸಿ ಡಲ್ ಹೊಡಿತದೆ ಸರ್ ಅಷ್ಟೇ.
ಹೌದು ಹೌದು ಓಕೆ ಓಕೆ. ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇವು ಆರಲ್ಲ, ನಾಲ್ಕಲ್ಲು ಆರಲ್ಲ ಸರ್.
ನಾಲ್ಕಲ್ಲು ಆರಲ್ಲ? ಓಕೆ, ಏನು ಏನು ರೇಟ್ ಹೇಳ್ತಾ ಇದ್ರೆ?
ಸರ್ ಒಂದೂವರೆ ಹೇಳ್ತಿದ್ದೀವಿ.
ಒಂದೂವರೆ. ಗಾಡಿ ಕೆಲಸ ಎಲ್ಲ ಮಾಡಿಸಿದ್ರ?
ಗಾಡಿ ಉಳುಮೆ ಎಲ್ಲ ಮಾಡಿದ್ವಿ.
ಶುಗರ್ ಫ್ಯಾಕ್ಟ್ರಿಗೆಲ್ಲ ಮಾಡಿಸಿದ್ರು.
ಹಾಂ, ಶುಗರ್ ಫ್ಯಾಕ್ಟ್ರಿಗೆ ಹೋಗೋದು ಸರ್.
ಇದು ಕೊನೆಯಲ್ಲಿರೋದು ನಿಮ್ದೇನಾ?
ನಮ್ಮ ದೊಡ್ಡಪ್ಪರು ಸರ್.
ಹೌದಾ? ಇದಕ್ಕೇನೆಲ್ಲ ಆಗಿದೆ ಸರ್?
ಭಯ
ಹಾಂ,
I I I
ಇದಕ್ಕೇನೆಲ್ಲಾಗಿದೆ ಕಡೆ?
ಸರ್? ಕಡೆ ಎತ್ತು. ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಐದು ಲಕ್ಷ ಹೇಳ್ತಾ ಇದೀವಿ.
ಐದು ಲಕ್ಷ ಹೇಳ್ತಾ ಇದ್ದೀರಾ ಸರ್.
ಹೌದು ಸರ್.
ಬಂದು ಕೇಳ್ತಾ ಇದ್ದಾರಾ?
ಹಾಂ, ಬಂದು ಕೇಳ್ತಾ ಇದ್ದಾರೆ ಸರ್.
ಬಂದು ಕೇಳ್ತಾ ಇದ್ದಾರೆ ಸರ್.
ಹೌದು ಸರ್.
ಈಗ ಈ ಒಂದು ಜಾತ್ರೆನಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ ಸ್ವಲ್ಪ ದೊಡ್ಡ ಎತ್ತುಗಳು ವ್ಯಾಪಾರ ಕಡಿಮೆ ಅಂತ ಹೇಳುದು, ಫುಲ್ ಕಡಿಮೆ.
ಫುಲ್ ಕಡಿಮೆ ಸರ್ ದೊಡ್ಡ ಎತ್ತು. ಹೌದು ಸರ್.
ಸ್ವಲ್ಪ ಕಡ್ಸ್ಗಳು ಮೀಡ ಮೀಡ ಒಂದು ಎರಡಲ್ಲೋ
ಚಿಕ್ಕ ಕರ್ಸು ಅಲ್ಲಾಗದೆ ಇರೋ ಮತ್ತು ಜಾಸ್ತಿ ವ್ಯಾಪಾರ ನಡೀತದೆ ಸರ್.
ಏ ವ್ಯಾಪಾರ ನಡೀತಾ ಐತೆ ಅಂತ ನಾನು ನೋಡಿದೆ ಆ್ಯಕ್ಚುಲಿ, ಅದಕ್ಕೆ ನಾನು ಕೇಳಿದ್ದು.
ಹೌದು ಸರ್. ಹೌದು ಸರ್.
ಈಗ ಈ ದೊಡ್ಡ ಎತ್ತುಗಳಿಗೆ ಈಗ ವ್ಯಾಪಾರ ಅಂದ್ರೆ ಬಿಸ್ನೆಸ್ ಇಲ್ಲ ಅಂತಂದ್ರೆ ಬಿಸ್ನೆಸ್ ಇಲ್ಲ.
ಬಿಗ್ನೆಸ್ ಇಲ್ಲ ಸರ್. ಇಲ್ಲ ಇಲ್ಲ ಸರ್.
ಈಗ ನೀವೆಲ್ಲ ಗಾಡಿ ಗಿಡಿ ಎಲ್ಲ ಓಡಿಸ್ತಾ ಇದ್ದೀರಿ.
ಎಲ್ಲ ಕಬ್ಬಿಂದ ಗಾಡಿಯಿಂದ ಎಲ್ಲ ಹೊಡೆದೀವಿ ಸರ್.
ಈಗ ಅಕಸ್ಮಾತ್ ಇದನ್ನ ಕೊಟ್ಬಿಟ್ರೆ ನೀವು ಬೇರೆ ಕಡೆ ತಗೊಳ್ಳೋ ಪ್ಲಾನ್ ಇದೆ?
ಬೇರೆ ಕಡೆ ತಗೋಬೇಕು ಸರ್.
ಓಕೆ. ಸೊ ಇದು ಬಿಟ್ರೆ ಮನೆಯಲ್ಲಿ ಕೊಡುವಂಥದ್ದು ಏನಾದರೂ ಇದೆಯಾ?
ಕೊಡುವಂಥ ಮಾಮೂಲಿ ಕರುಗಳವೆ ಸರ್.
ಕರುಗಳಿದೆ ಅಂದ್ರೆ ಮನೆಯಲ್ಲಿ ಯಾವಾಗಲೂ ಇರುತ್ತೆ ನಿಮ್ಮ, ಅಂದ್ರೆ ನಾಟಿ ದನಗಳೆಲ್ಲ ಇರುತ್ತೆ.
ಹೌದು ಸರ್. ಯಾವಾಗಲೂ ಇರ್ತದೆ ಸರ್. ನಾಟಿ ದನ ಸರ್.
ಈ ಗದ್ದೆ ಕೆಲಸ ಎಲ್ಲ ನೀವು ಇದರಲ್ಲೇ ಮಾಡಿಸೋದು.
ಓ ಇದರಲ್ಲೇ ಸರ್.
ಓಕೆ ಫೈನ್ ಸರ್, ಒಳ್ಳೇದಾಗಲಿ. ನಿಮ್ಮ ಮಾತು ಕೇಳಿ ನನಗೂ ಖುಷಿ ಆಯಿತು.
ಹೌದು sir.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್ ಹಂಗೇನೆ?
Nine seven three eight five one nine two three six.
Okay sir, thank you, ಒಳ್ಳೇದಾಗಲಿ.
Thank.